ಹಾಯ್ ಫ್ರೆಂಡ್ಸ್, ಇವತ್ತು ಹುಣಸೆ ಬೀಜದಿಂದ ವಡೆ ಮಾಡ್ತಿದ್ದೀನಿ. ಮೊಣಕಾಲು ನೋವು ಇರುವವರು ಈ ಬೀಜಗಳನ್ನು ತಿನ್ನುವುದರಿಂದ ನೋವು ಕಡಿಮೆಯಾಗುತ್ತೆ. ಈ ಬೀಜಗಳಿಂದ ಹಲವಾರು ರೆಸಿಪಿಗಳನ್ನು ಮಾಡಬಹುದು. ನಾನಿವತ್ತು ವಡೆ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮಂದವಾದ ಪಾತ್ರೆಯಲ್ಲಿ ಈ ಹುಣಸೆ ಬೀಜಗಳನ್ನು ಹಾಕಿ ಹುರಿದುಕೊಳ್ಳಬೇಕು. ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರಿದುಕೊಳ್ಳಬೇಕು. ಇದನ್ನು ಲೈಟಾಗಿ ಕುಟ್ಟಿದರೆ ಸಿಪ್ಪೆ ಈಸಿಯಾಗಿ ಬರುತ್ತೆ. ಸಿಪ್ಪೆ ತೆಗೆದ ಬೀಜಗಳನ್ನು ಎತ್ತಿಟ್ಟುಕೊಂಡು ಡೈಲಿ 2 ತಿಂತಾಯಿದ್ರೆ ಮೊಣಕಾಲು ನೋವು ಕಡಿಮೆಯಾಗುತ್ತೆ. ವಡೆ ಮಾಡುವುದಕ್ಕಾಗಿ ಈ ಬೀಜಗಳನ್ನು 12 ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಬೇಕು. ವಡೆ ಮಾಡುವ 4 ಗಂಟೆಗಳ ಮುಂಚೆ ಒಂದು ಇಡೀ ಉದ್ದಿನ ಬೇಳೆಯನ್ನು ನೆನೆಸಿಟ್ಟುಕೊಳ್ಳಬೇಕು. ಬರೀ ಹುಣಸೆ ಬೀಜನ ರುಬ್ಬಿಕೊಂಡರೆ ವಡೆ ಅದಕ್ಕೆ ಬರುವುದಿಲ್ಲ. ಉದ್ದಿನ ಬೇಳೆನ ಮಿಕ್ಸ್ ಮಾಡಿಕೊಂಡರೆ ಈಸಿಯಾಗಿ ವಡೆ ಮಾಡಿಕೊಳ್ಳಬಹುದು. ನೆನೆಸಿರುವಂಥ ಉದ್ದಿನ ಬೇಳೆಯನ್ನು ನುಣ್ಣಗೆ ರುಬ್ಬಿಕೊಳ್ಳಬೇಕು. ಒಂದು ಇಡೀ ಉದ್ದಿನ ಬೇಳೆಗೆ 2 ಹಿಡಿಯಷ್ಟು ಹುಣಸೆ ಬೀಜನ ತಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಸಿರು ಮೆಣಸಿನಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಅಗತ್ಯ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಬಹುದು. ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಳೋಣ. ರುಬ್ಬಿರುವಂಥ ಉದ್ದಿನ ಬೇಳೆಯನ್ನು ಸಹ ಇದಕ್ಕೆ ಸೇರಿಸಬೇಕು. ಕಟ್ ಮಾಡಿರುವಂಥ 2 ಈರುಳ್ಳಿನ ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಹಾಕಿ ಮಿಕ್ಸ್ ಮಾಡಬೇಕು. ಇದು ವಡೆ ಅದಕ್ಕೆ ಇರಬೇಕು. ನೀರಾಗಿ ಇದ್ದರೆ ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ಳಬಹುದು. ಬಾಣಲೆಗೆ ಎಣ್ಣೆ ಹಾಕಿ ಬಿಸಿಯಾದ ಮೇಲೆ ವಡೆಯನ್ನು ತಟ್ಟಿ ನಿಧಾನವಾಗಿ ಎಣ್ಣೆಗೆ ಬಿಡಬೇಕು. ಒಂದಕ್ಕೊಂದು ಅಂಟದ ಹಾಗೆ ದೂರ ದೂರ ಹಾಕ್ಕೋಬೇಕು. ಒಂದು ಕಡೆ ಫ್ರೈ ಆದ ಮೇಲೆ ಮತ್ತೊಂದು ಕಡೆಗೆ ತಿರುಗಿಸಿಕೊಳ್ಳಬೇಕು. ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಫ್ರೈ ಮಾಡಬೇಕು. ಈ ವಡೆ ತಿನ್ನಲಿಕ್ಕೆ ಕ್ರಿಸ್ಪಿಯಾಗಿರುತ್ತೆ, ಆದರೆ ಲಿಮಿಟ್ಟಾಗಿ ತಿನ್ನಬೇಕು. ಟೇಸ್ಟಿಯಾಗಿರುವಂಥ ಹುಣಸೆ ಬೀಜದ ವಡೆ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.